ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ನಾನು ನಿಮಗೆ ಮಾವಿನ ಹಣ್ಣಿಂದ ಗಸಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಸುಲಭವಾದ ವಿಧಾನ. ಇದರಲ್ಲಿ ನೀವು ಹಣ್ಣಾದ ಮಾವಿನಕಾಯಿನ ತಗೋಬೇಕು. ಮಾವಿನಕಾಯಿನ ತಗೊಂಡು ಸಿಪ್ಪೆಯನ್ನು ಸುಲಿದು ನೀವು ಅದನ್ನು ರಸವನ್ನು ಹಿಂಡಿಟ್ಟಿರಬೇಕು. ಇಲ್ಲಿ ನಾನು 4 ಮಾವಿನ ಹಣ್ಣನ್ನು ತಗೊಂಡಿರೋದು ಮತ್ತು ಸಿಪ್ಪೆಯನ್ನು ಹಿಂಡಿ ಇಲ್ಲಿ ಇಟ್ಟಿರೋದು. ಅದಕ್ಕೆ ನಾನು ಬೆಲ್ಲವನ್ನು ಹಾಕಿ ಮತ್ತು ಹಸಿಮೆಣಸಿನಕಾಯಿ, ನಿಮಗೆ ಖಾರ ಬೇಕು ಅಂದರೆ ಹಸಿಮೆಣಸಿನಕಾಯಿಯನ್ನು ಹಾಕಿ ಇಲ್ಲಿ ನೀವು ಕುದಿಯನ್ನು ಈ ಥರ ನಾನು ಕುದಿಯನ್ನು ಬರಿಸ್ತಾ ಇದ್ದೀನಿ. ನೀವು ಇಲ್ಲಿ ಕುದಿ ಈ ಥರ ಕುದಿ ಬರ್ತಾ ಇರಬೇಕಾದ್ರೆ ನೀವು ಒಂದು ಲೋಟದಲ್ಲಿ ನೀರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ಈ ಥರ ಕೈ ಆಡಿಸ್ತಾನೆ ಇರಬೇಕು. ಈ ಥರ ಕೈ ಆಡಿಸ್ತಾ ಇದ್ದರೆ ತಳ ಹಿಡಿಯೋದಿಲ್ಲ. ಮತ್ತು ಇದಕ್ಕೆ ನಾವು ಮೈದಾ ಹಿಟ್ಟನ್ನು ಯಾಕೆ ಸೇರಿಸ್ತೀವಿ ಅಂದರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಕನ್ಸಿಸ್ಟಿ ಕೂಡ ಇರುತ್ತೆ. ಇಲ್ಲಿ ನಾನು ಸ್ವಲ್ಪ ನೀರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇಷ್ಟಾದಮೇಲೆ ನೀವು ಒಗ್ಗರಣೆ ಕೊಟ್ಟಿದ್ದರೆ ತುಂಬ ಸುಲಭವಾಗಿ ಇದಾಗುತ್ತೆ. ಒಗ್ಗರಣೆಗೆ ನೀವು ಸಾಸಿವೆ, ಕರಿಬೇವು ಮತ್ತು ಹಿಂಗನ್ನು ಹಾಕಿದರೆ ಅತಿ ಸುಲಭವಾಗಿ ಮಾವಿನಕಾಯಿ ಗಸಿ ರೆಡಿಯಾಗುತ್ತೆ. Thank you.